Rahul Gandhi ಅವರ ಎರಡನೆಯ ಪತ್ರಿಕಾಗೋಷ್ಠಿ, ಎರಡನೇ ವಿಧಾನಸಭಾ ಕ್ಷೇತ್ರದಲ್ಲಿ ವೋಟ್ ಚೋರಿ ನಡೆದಿದೆ ಅನ್ನುವ ಆರೋಪ ಮಾಡಿದ್ರು. ಇಂಟ್ರೆಸ್ಟಿಂಗ್ಲಿ ಎರಡೂ ಕೂಡ ಕರ್ನಾಟಕದ ವಿಧಾನಸಭಾ ಕ್ಷೇತ್ರಗಳು. ಮೊದಲನೇದು ಮಹದೇವಪುರದ ಬಗ್ಗೆ ಆರೋಪ ಮಾಡಿದ್ರು, ಈಗ ಆಳಂದದ ಬಗ್ಗೆ ಮಾಡ್ತಾ ಇದ್ದಾರೆ. ನನ್ನ ಕೊಲೀಗ ಪ್ರಶಾಂತ್ ನಾತು ಮತ್ತೊಮ್ಮೆ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಇಬ್ಬರು ಮೀಟಿಂಗ್ನಲ್ಲಿ ಇದ್ವಿ ನಾವು. ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿನ ಪೂರ್ತಿ ನೋಡೋದಕ್ಕಾಗಲಿಲ್ಲ. ಬಟ್ ಅರ್ಥ ಆಗ್ತಾ ಇರೋದೇನೆಂದರೆ ವೋಟ್ ಚೋರಿಯ ಪ್ರಯತ್ನ ನಡೆದಿದೆ ಅಂತ ಹೇಳ್ತಾರೆ ಅವ್ರು ಇಲ್ಲಿ, ಅಲ್ವಾ? ಮತದಾರರ ಪಟ್ಟಿಯಿಂದ ಮತದಾರರನ್ನ ಡಿಲೀಟ್ ಮಾಡಿಸುವ ಪ್ರಯತ್ನ ನಡೆದಿದೆ ಅಂತ.
ಅಜಿತ್ ನೋಡಿ, ನಿಶ್ಚಿತವಾಗಿ ಈಗ ರಾಹುಲ್ ಗಾಂಧಿ ಮಾಡ್ತಿರ್ತಕ್ಕಂಥ ಆರೋಪ ಏನಿದೆ ಅದು ನಡೆಯಲ್ಲ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ವೋಟರ್ ಅಡಿಷನ್ ಇರ್ಬೋದು ಅಥವಾ ವೋಟರ್ ಡಿಲಿಷನ್ ಇರ್ಬೋದು, ಅದು ನಡೆಯಲ್ಲ ಚುನಾವಣಾ ಆಯೋಗ ಪ್ರಕ್ರಿಯೆಯಲ್ಲಿ ಅಂತಕ್ಕಂಥದ್ದನ್ನು ಯಾರೂ ಹೇಳ್ತಾ ಇಲ್ಲ.
ಹೌದು,
ಕ್ವಶನ್ ಏನು, ಹಾಗಿದ್ದಲ್ಲಿ ಅಲ್ಲಿ ನಿಮ್ಮ ಪಾರ್ಟಿ ಏಜೆಂಟ್ಸ್ಗಳು ಏನು ಮಾಡ್ತಾಯಿದ್ರು?
ಮಾಡ್ತಿದ್ರು, ಕರೆಕ್ಟ್.
ಮಹದೇವಪುರ ಇರ್ಬೋದು, ಅಲ್ಲಿ ಎಡಿಷನ್ ಅಂತ ಹೇಳಿದರು, ಇಲ್ಲಿ ಡಿಲಿಷನ್ ಅಂತ ಹೇಳ್ತಿದ್ದಾರೆ. ನಿಮ್ಮ ಪಾರ್ಟಿ ಏಜೆಂಟ್ಸ್ ಏನು ಮಾಡ್ತಾಯಿದ್ರು? ನಂಬರ್ 1. ನಂಬರ್ 2, ಕೇಂದ್ರ ಚುನಾವಣಾ ಆಯೋಗದ ಮೇಲೆ ನೀವು ಬೆಟ್ಟು ಮಾಡ್ತಾ ಆಳಂದದ ಕ್ಷೇತ್ರವನ್ನು ತೋರಿಸ್ತಾ ಇದ್ದೀರ. ಅದು ಬರೀ ಆಳಂದದಲ್ಲೇ ಯಾಕೆ ನಡೆಯುತ್ತೆ? ನಡೆದ್ರೆ ರಾಜ್ಯದ 224 ಕ್ಷೇತ್ರಗಳಲ್ಲಿ ನಡೀಬೋದು.
ಹೌದು,
ನಂಬರ್ 1. ಕೇಂದ್ರ ಚುನಾವಣಾ ಆಯೋಗ ಇದರಲ್ಲಿ ನೇರವಾಗಿ ಭಾಗಿಯಾಗಿದೆ ಅನ್ನೋದಕ್ಕೆ ನಿಮ್ಮ ಬಳಿ ಏನು ದಾಖಲೆಗಳಿವೆ?
ಕರೆಕ್ಟ್. ಹ್ಮ್
ಈಗ ನೀವು ಮಹದೇವಪುರದಲ್ಲಿ ಏನೋ ನಡೆದಿದೆ, ಆಳಂದದಲ್ಲಿ ಏನು ನಡೆದಿದೆ, I am sure ಈಗ ನಮ್ಮ ಹುಬ್ಳಿ ನಿಮ್ಮ ಕುಂದಗೋಳದಲ್ಲೂ ಏನೋ ನಡೆದಿರುತ್ತೆ.
ಹ್ಮ್
ಏನೂ ನಡೆಯದೆ ಚುನಾವಣೆ ನಡೆಯುತ್ತೆ 1952ರಿಂದ ಈ ದೇಶದಲ್ಲಿ ಅನ್ನೋದನ್ನು ನಾನಂತೂ ಒಪ್ಪಲ್ಲ.
ಕರೆಕ್ಟ್.
ನಡೆದಿದೆ.
ಹ್ಮ್
But how you are going to connect it with Central Election Commission?
S,
ಹೌದಪ್ಪ, ಕೇಂದ್ರದ ಚುನಾವಣಾ ಆಯುಕ್ತರು ಇದರಲ್ಲಿ ಭಾಗವಹಿಸಿದ್ದಾರೆ ಅನ್ನೋದಕ್ಕೆ, ಯಾಕಂದರೆ ಚುನಾವಣಾ ಆಯೋಗ ಏನು ಸ್ವಾಯತ್ತ ಸಂಸ್ಥೆ ಹೌದು, ಆದರೆ ಕೆಳಗಡೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥ ಅಧಿಕಾರಿಗಳಾಗಲಿ, ರಿಟರ್ನಿಂಗ್ ಆಫೀಸರ್ ಆಗಲಿ, ಪ್ರಿಸೈಡಿಂಗ್ ಆಫೀಸರ್ ಆಗಲಿ, ಅವರೆಲ್ಲರೂ ಯಾರು?
ಯಾರವರು?
ನಿಮ್ಮ ಸರ್ಕಾರದ ಭಾಗಿಯಾದವರು. ಸರ್ಕಾರದ ಯಾವುದೇ ಪಕ್ಷದ್ದಿರ್ಬೋದು ರೀ, ಅದನ್ನು ನೀವು ಹೆಂಗೆ ಜೋಡಿಸ್ತೀರಿ?
ಹೌದು.
ನಂಬರ್ 1.
ಹ್ಮ್
ನಂಬರ್ 2, ಸರಿಯಪ್ಪ, ಈಗ ಮಹದೇವಪುರದಲ್ಲಿ ಆಗಿದೆ, ಅದರ ಫಾಲೋ ಅಪ್ ಆ್ಯಕ್ಷನ್ ಏನು ಮಾಡಿದ್ರಿ? ನಾಳೆ ಪತ್ರಿಕೆಗಳು ಪ್ರಶ್ನೆ ಕೇಳಿದ್ವು, ಅದಕ್ಕೊಂದು ಪತ್ರಿಕಾಗೋಷ್ಠಿ ಮಾಡಿದ್ರ? ಪತ್ರಿಕೆಗಳು ಪ್ರಶ್ನೆ ಕೇಳಿದ್ವು ಅಲ್ವಾ? ಅನೇಕ ಮೀಡಿಯಾ ಸಂಸ್ಥೆಗಳು ದಿಲ್ಲಿಯಿಂದ ಬಂದು ಇಲ್ಲಿ ವರದಿಗಾರಿಕೆಯನ್ನು ಮಾಡಿದರು, ರಿಯಾಲಿಟಿ ಚೆಕ್ ಮಾಡಿದರು.
ಹೌದು, ರಿಯಾಲಿಟಿ ಚೆಕ್ ಮಾಡಿದ್ವಿ, ನಾವೇ ಮಾಡಿದ್ವಲ್ಲ, ಕಳಿಸಿದ್ವಿ ಅಲ್ಲಿ ಅವರು ಆರೋಪ ಮಾಡಿದ ಜಾಗ.
ನೀವು ಅದರ ಬಗ್ಗೆ ಈಗ ನೆಕ್ಸ್ಟ್ ನೀವು ಮಹದೇವಪುರ ಬಿಟ್ಟರೆ ಈಗ ಆಳಂದಕ್ಕೆ ಹೋದ್ರಿ.
ಹ್ಞೂ
ಕೇಂದ್ರ ಚುನಾವಣಾ ಆಯೋಗ ಒಂದು ಫಾರ್ಮ್ಯಾಟ್ನಲ್ಲಿ ನಿಮಗೆ ದೂರನ್ನು ದಾಖಲಿಸಿ ಅಂತಕ್ಕಂಥದ್ದನ್ನು ಕೇಳ್ತಾ ಇದೆ.
ಹ್ಞೂ
ಈಗ ರಾಹುಲ್ ಗಾಂಧಿ ಈ ಆರೋಪವನ್ನು ಮಾಡ್ತಿರ್ಬೇಕಾದ್ರೆ ಆ ಫಾರ್ಮ್ಯಾಟಲ್ಲಿ ಏನಾದರೂ ಒಂದು ದೂರನ್ನು ದಾಖಲಿಸಬೇಕು, ಓತಾದರೂ ತೆಗೆದುಕೊಳ್ಬೇಕು, ಅಫಿಡವಿಟ್ ಏನಾದರೂ ಸಲ್ಲಿಸಬೇಕು.
ಕೊಡಬೇಕು, ಕರೆಕ್ಟ್.
ಇಲ್ಲ, ನಾವು ಆ ಪ್ರಕ್ರಿಯೆಯನ್ನು ಒಪ್ಪಲ್ಲ, ಬಟ್ ನಾವು ಆರೋಪವನ್ನು ಮಾಡ್ತೀವಿ.
ಹ್ಞೂ
ಫೈನ್, ನಾನು ಅವತ್ತೂ ಹೇಳಿದೆ ಅಜಿತ್, ಒಬ್ಬ ವಿರೋಧ ಪಕ್ಷದ ನಾಯಕ ನಾನು ಆರೋಪ ಮಾಡ್ತಾನೇ ಇರ್ತೀನಿ ಅಂತಂದರೆ ಅದನ್ನು ಯಾರೂ ತಡೀಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಬಟ್ ಅದು ಲಾಜಿಕಲ್ ಎಂಡ್ ತೆಗೆದುಕೊಂಡು ಹೋಗ್ತಕ್ಕಂಥ ಅನಿವಾರ್ಯತೆ ಮತ್ತು ಅವಶ್ಯಕತೆ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಇದೆ. ಅಂದ್ರೆ ಅಷ್ಟೇ ಅವ್ರ ಕ್ರೆಡಿಬಿಲಿಟಿ ಜಾಸ್ತಿ ಆಗತ್ತೆ. ಅದರ್ವೈಸ್ ಇಲ್ಲ, ನಾವು ಏನೇ ನಡೆದ್ರು ಆಳಂದದಲ್ಲಿ ಏನೋ ನಡೆಯುತ್ತೆ, ನಾಳೆ ಇನ್ನೊಂದು ಯಾವುದೋ ಒಂದು ಹಳ್ಳಿಯಲ್ಲಿ ಏನೋ ನಡೆಯುತ್ತೆ ಅಂತ ಅನ್ಕೋಣ, ನೀವು ಅದನ್ನು ಕೇಂದ್ರ ಚುನಾವಣಾ ಆಯೋಗಕ್ಕೆ ಜೋಡಿಸ್ತೀರ ಹೆಂಗೆ? ಅಂದರೆ ಚುನಾವಣಾ ಆಯುಕ್ತರು 3 ಜನ ಏನಿದ್ದಾರೆ ಅವರು ಪ್ಲ್ಯಾನ್ ಮಾಡಿ ಆಳಂದದಲ್ಲಿ 5,000 ವೋಟ್ ಡಿಲೀಷನ್ ನಡೆದಿದ್ದೇನೆ ಅಂತ ಅನ್ಕೊಂಡ್ರಿ ಹೈಪೋಥೆಟಿಕಲಿ, ಅವರು ಪ್ಲ್ಯಾನ್ ಮಾಡಿ ನಡೆಸಿದ್ರು ಅನ್ನೋದನ್ನು ನೀವು ಹೇಳಲಿಕ್ಕೆ ಹೊರಟಿದ್ದೀರಾ?
ಎಸ್,
ಅದರ್ವೈಸ್ ನಿಮ್ಮ ಅಧಿಕಾರಿಗಳು ಇವರು ಬಂದರೆ ಅವರೇ ಇರ್ತಾರೆ.
ಅಲ್ಲ, ಅದೇ ಆರೋಪ ಅಲ್ವಾ? ಅದೇ ಆರೋಪ,
ಸೊ
ಚುನಾವಣಾ ಆಯೋಗ ಬಿಜೆಪಿಯವ್ರ ಜೊತೆ ಶಾಮೀಲಾಗಿದೆ ಅನ್ನೋದೇ ಆರೋಪ.
ಹೀಗಾಗಿ ನನಗನ್ಸುತ್ತೆ ಅಜಿತ್, ಈ ಆರೋಪಗಳನ್ನು ರಾಹುಲ್ ಗಾಂಧಿ ಮಾಡ್ತಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿ ಅವ್ರಿಗೆ ಅನಿಸಿದಪ್ಪ ಆರೋಪ ಮಾಡಲಿ, ಅದರೆಲ್ಲ ಅಭ್ಯಂತರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
But he has to take it to a logical end.
S,
Rafale ನಾವು ನೋಡಿದ್ವಿ, ನಿಮ್ಗೆ ಲಾಜಿಕಲ್ ಎಂಡಿಗೆ ಒಯ್ಲಿಕ್ಕೆ ಆಗಲಿಲ್ಲ.
ಹ್ಞೂ
ಇನ್ನೊಂದು ಯಾವುದೋ ಪ್ರಕರಣದಲ್ಲಿ ಹೋಗಿ ಕೋರ್ಟಿಗೆ ಕ್ಷಮಾಪಣೆಯನ್ನು ಕೋರಬೇಕಾಯ್ತು. ಇವತ್ತು ಮತಗಳ್ಳತನ, ಮತಚೋರಿ ಅಂತಕ್ಕಂಥದ್ದು ನಾನು ಹೈಡ್ರೋಜನ್ ಬಾಂಬು, ಆ ಬಾಂಬು, ಈ ಬಾಂಬು, ಅಟಮ್ ಬಾಂಬು ಅಂತ ಹೇಳ್ತಾ ಇದ್ದಾರೆ. ಹೇಳಬಾರ್ದು ಅನ್ನೋದನ್ನು ನಾನು ಹೇಳಲ್ಲ ಅಜಿತ್, ವಿರೋಧ ಪಕ್ಷದ ನಾಯಕರು ಇದಕ್ಕಿಂತ ಜಾಸ್ತಿ ಮಾತಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನಾವೇ ಚಿಕ್ಕವರಿದ್ದಾಗಿಂದ ಕೇಳಿದ್ದೀವಿ, ಬೊಕ್ಕಸಕ್ಕೆ ಕನ್ನ ಹೊಡೆಯಲಾಗಿದೆ, ಬೊಕ್ಕಸವನ್ನು ದೋಚಲಾಗಿದೆ ಅಂತ ಹೇಳ್ತಾರೆ. ಲಿಟ್ರಲ್ ಮೀನಿಂಗ್ ತೆಗೆದುಕೊಳ್ಬೇಕಿಲ್ಲ, that's always ವಿರೋಧ ಪಕ್ಷದ ನಾಯಕರ ಅತಿಶಯೋಕ್ತಿಯ ಮಾತುಗಳಂತ ತೆಗೆದುಕೊಳ್ಳೋಣ. ಬಟ್ ಈ ದಾಖಲೆಗಳನ್ನೇನು ಪತ್ರಿಕಾಗೋಷ್ಠಿ ಮಾಡ್ತಿದ್ದಾರೆ, ನೀವು ಅದನ್ನು ತಾರ್ಕಿಕ ಅಂತ ತೆಗೆದುಕೊಂಡು ಹೋಗಬೇಕಾದ್ರೆ ಎರಡೇ ಫೋರಂಗಳು,
ಹ್ಞೂ ಆ್ಯಸ್ ಆಫ್ ನೋ ಆ ಥರದ್ದು ಯಾವುದೇ ಪ್ಲ್ಯಾನ್ ಇದ್ದಂಗಿಲ್ಲ.
ಒಂದು ಎಲೆಕ್ಷನ್ ಕಮಿಷನ್, ಒಂದು ಸುಪ್ರೀಂ ಕೋರ್ಟ್.
ಆ ಪ್ರಶ್ನೆನೋ ಒಬ್ಬ ಪತ್ರಕರ್ತರು ಇವತ್ತು ಕೇಳಿದ್ರು ಅನ್ಸುತ್ತೆ. ರಾಹುಲ್ ಗಾಂಧಿ ಏನು ಉತ್ತರ ಕೊಟ್ರಂತ ನೋಡೋಣ ಅದನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.